ಕಬ್ಬಿಗರ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ವಿಶ್ವ ಕಾವ್ಯ ದಿನದ ಅಂಗವಾಗಿ ಹರಿವು ಬುಕ್ಸ್ ಆಯೋಜಿಸುತ್ತಿರುವ ಕಬ್ಬಿಗರ ಹಬ್ಬ ಸ್ಪರ್ಧೆಗಾಗಿ ನನ್ನ ಕವನ ವಾಚನ. ಶೀರ್ಷಿಕೆ ಮದರಂಗಿ ಮಾಸುವ ಮುನ್ನ. ನೂರಾರು ಕನಸ ಹೊತ್ತ ತರುಣಿ ಕಾದು ಕುಳಿತಿಹಳು ಹೊಸ್ತಿಲ ಬಳಿ, ತನ್ನ ನಲ್ಲನ ಬರುವಿಕೆಯ ಕೇಳಿ ಅದೆಷ್ಟೋ ಕನಸ ಹೊತ್ತಳು ಮದರಂಗಿ ಮಾಸುವ ಮುನ್ನ, ಮದರಂಗಿ ಮಾಸುವ ಮುನ್ನ. ಮೊಗ್ಗೊಂದು ಮಳೆಹನಿಗಾಗಿ ಕಾದಂತೆ, ಬಾಗಿದ ಹೂವೊಂದು ಎದ್ದು ನಿಂತಂತೆ, ಕಣ್ಣಲ್ಲೇ ಕೂಡಿಟ್ಟ ಕನಸುಗಳ ಸಂತೆ ಹಾಗೇ ಇವೆ ಎಲ್ಲೂ ಹಾರದಂತೆ, ಮದರಂಗಿ ಮಾಸುವ ಮುನ್ನ, ಮದರಂಗಿ ಮಾಸುವ ಮುನ್ನ. ತನ್ನದೇ ಸಂಸಾರದ ನೊಗವ ಹೊರಲು ಹೆಗಲುಗಳ ಸಿದ್ಧವಾಗಿಸಿಹಳು ಬಾಲೆ, ಬಲವಾದ ಪೆಟ್ಟು ಬೀಳುವ ಅರಿವಿಲ್ಲದೆ ಸಂಭ್ರಮ ಸಡಗರದಿ ಶೃಂಗಾರದಿಂದೆದ್ದಿಹಳು ಮದರಂಗಿ ಮಾಸುವ ಮುನ್ನ, ಮದರಂಗಿ ಮಾಸುವ ಮುನ್ನ. ನಿದಿರೆಯಲ್ಲೂ ನಲ್ಲನದೇ ನೆನಪು, ಹೆಣ್ಣಾಗಿ ಹೊನ್ನಾಗಿ ಹೊನಲಾಗಿ ಹೋಗಲು, ತವರಿನ ಹೊಸ್ತಿಲ ದಾಟಿ ದೂರವಾಗಲು ಅಣಿಯಾಗಿಹಳು ಇನ್ನಾರನ್ನೋ ನಂಬಿ ಅವಳು, ಮದರಂಗಿ ಮಾಸುವ ಮುನ್ನ, ಮದರಂಗಿ ಮಾಸುವ ಮುನ್ನ. ಅವನ ತೀರದ ದಾಹ ದ್ರೋಹ ವ್ಯಾಮೋಹ, ಭೋಗದ ವಸ್ತುವೆಂದಷ್ಟೇ ತಿಳಿದಿದ್ದ ಆತ ಆಕೆಗೂ ಒಂದು ಮನವಿದೆಯೆಂದು ತಿಳಿಯದ ಪ್ರೇತ. ಕೊರಗುತ್ತಿದೆ ಆಕೆಯ ಮುಗ್ಧ ಅಂತರಾತ್ಮ, ವರದಕ್ಷಿಣೆಯ ಭೂತಕ್ಕೆ ಬಲಿಯಾದಳು ಆಕೆ, ಮಮತೆಯ ಮದರಂಗಿ ಮಾಸುವ ಮುನ್ನ, ಮಮತೆಯ ಮದರಂಗಿ ಮಾಸುವ ಮುನ್ನ. ಅವಕಾಶಕ್ಕಾಗಿ ಹರಿವು ಬುಕ್ಸ್ಗಾಗಿ ಧನ್ಯವಾದಗಳು.